ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಹಣ ಮತ್ತು ಬ್ಯಾಂಕು ಈ ಅಧ್ಯಾಯದಲ್ಲಿ 1 ಅಂಕದ ಮತ್ತು 2 ಅಂಕದ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡೋಣ ಅಂತ. ಇಲ್ಲಿ ಹಣ ಮತ್ತು ಬ್ಯಾಂಕು ಎನ್ನುವಂತ ಅಧ್ಯಾಯ ಅದ. ಒಂದನೇ ಪ್ರಶ್ನೆ, ಹಣದ ಪ್ರಮುಖ ಕಾರ್ಯ. ಹಣದ ಪ್ರಮುಖ ಕಾರ್ಯ ಏನು ಅಂದ್ರೆ ಉಳಿತಾಯ ಮಾಡೋದು ಅಲ್ವೇ ಅಲ್ಲ, ಬರೇ ಖರ್ಚು ಮಾಡೋದಂತೂ ಅಲ್ವೇ ಅಲ್ಲ. ಹಣದ ಕಾರ್ಯ ಯಾವುದು ಅಂತೇಳಿ ಅಂದಾಗ ವಿನಿಮಯ ಮಾಧ್ಯಮ ಅಂತೇಳಿ ನಾವು ನೋಡ್ತೀವಿ, ಹೂಡಿಕೆ ಅಂತೂ ಅಲ್ಲ. ನಿಮಗೆ 4 ಅಂಕಕ್ಕೂ ಕೂಡ ಈ ಪ್ರಶ್ನೆ ಬರ್ಬೋದು. ಏನು ಅಂತೇಳಿ ಅಂದಾಗ ಹಣದ ಕಾರ್ಯಗಳನ್ನು ವಿವರಿಸಿ ಅಂತೇಳಿ ಅಂದಾಗ ಹಲವಾರು ಕಾರ್ಯಗಳದಾವ. ಅದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ವಿನಿಮಯ ಮಾಧ್ಯಮ, ಎರಡನೇದು ಮೌಲ್ಯಮಾಪನ ಸಾಧನ, ನೆಕ್ಸ್ಟ್ ಮತ್ತು ಮೌಲ್ಯ ಸಂಗ್ರಹಣೆ ಮತ್ತು ಮೌಲ್ಯ ವರ್ಗಾವಣೆ ಅಂತ ಅಂಶಗಳೇನಾಗ್ತಾವಂದ್ರ ಈ ಹಣದ ಕಾರ್ಯಗಳಾಗ್ತಾವ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, RBI ಸ್ಥಾಪನೆಗೊಂಡಂತಹ ವರ್ಷ ಯಾವುದು ಅಂತೇಳಿ ಅಂದಾಗ 1935 RBI ಸ್ಥಾಪನೆಗೊಳ್ತದ. ಈ RBIಗೆ ಸಂಬಂಧಪಟ್ಟಂಗ ಒಂದು ಪ್ರಶ್ನೆ ಬರ್ಬೋದು, ಯಾವ್ದಾದರೂ ಒಂದು ಪ್ರಶ್ನೆ ಬರ್ಬೋದು. ಹಾಗಾಗಿ RBI ಬಗ್ಗೆನೂ ಕೂಡ ನೀವೇನ್ ಮಾಡ್ಬೇಕಾಗ್ತಂದ್ರ ಡೀಟೇಲ್ ಆಗಿ ನೋಡ್ಕೋಬೇಕಾಗ್ತದೆ. ಇದ್ರ ಮೇಲೂ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅಲ್ಲಿ ಡೀಟೇಲ್ ಆಗಿ ಕಲೀರಿ ಏನೇ ಕಲ್ತರು. ನೆಕ್ಸ್ಟ್ RBI ನೇರವಾಗಿ ಪ್ಲೇಲಿಸ್ಟ್ನ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿವಿ, ಮತ್ತೆ ವಿಡಿಯೋ ಎಲ್ಲಿ ಅನ್ಬೇಡ್ರಿ, ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇಲ್ಲಾಂದ್ರೆ ಪ್ಲೇಲಿಸ್ಟಿಗೆ ಹೋಗಿ ನೋಡ್ಬೇಕು ನೀವು. ನೆಕ್ಸ್ಟ್ ಮೂರನೇ ಪ್ರಶ್ನೆ, RBI ನೇರವಾಗಿ ಇವರೊಂದಿಗೆ ವ್ಯವಹರಿಸುವುದಿಲ್ಲ. ಯಾರೊಂದಿಗೆ ಅಂದ್ರೆ ಜನಸಾಮಾನ್ಯರೊಂದಿಗೆ ಒಟ್ಟೆ ವ್ಯವಹಾರ ಮಾಡುವುದಿಲ್ಲ. ಯಾಕಂದ್ರ RBI ಬ್ಯಾಂಕುಗಳ ಬ್ಯಾಂಕು, ವಿದೇಶಿ ವಿನಿಮಯ ಪಾಲಕ, ನೋಟು ಮುದ್ರಣ, ಈ ರೀತಿ ಹಲವಾರು ಕಾರ್ಯಗಳನ್ನ ಮಾಡ್ತದ. ಹಂಗಾಗಿ ಜನಸಾಮಾನ್ಯರೊಂದಿಗೆ RBI ಏನ್ ಮಾಡುವುದಿಲ್ಲ ಅಂದ್ರ ಯಾವುದೇ ರೀತಿಯಾದಂತಹ ವ್ಯವಹಾರವನ್ನ ಮಾಡುವುದಿಲ್ಲ. ನೆಕ್ಸ್ಟ್, ಆರ್ಥಿಕತೆಯಲ್ಲಿ ಈ ಬ್ಯಾಂಕುಗಳು ಹಣ ನಿರ್ಮಾಣ ಪದ್ಧತಿಯ ಭಾಗವಾಗಿದೆ ಅಂತ ಹೇಳಿದಾಗ ವಾಣಿಜ್ಯ ಬ್ಯಾಂಕುಗಳು ನೋಡ್ರಿ. ವಾಣಿಜ್ಯ ಬ್ಯಾಂಕುಗಳಂದ್ರೆ ಎಲ್ಲಾ ವರ್ಗದವರಿಗೆ ಸಾಲವನ್ನು ನೀಡುವಂತಹ ಬ್ಯಾಂಕನ್ನ ವಾಣಿಜ್ಯ ಬ್ಯಾಂಕು ಅಂತೇಳಿ ಕರಿತೀವಿ. ಇವು ಆರ್ಥಿಕತೆಯಲ್ಲಿ ಹಣವನ್ನ ನಿರ್ಮಾಣ ಮಾಡುವಂತಹ ಪದ್ಧತಿಯನ್ನ ಮಾಡ್ತಾವ. ನೆಕ್ಸ್ಟ್ ಐದನೇ ಪಾಯಿಂಟ್, RBI ಅಥವಾ ಭದ್ರತೆಗೆ ಪ್ರತಿಯಾಗಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರವನ್ನು ಏನಂತೇಳಿ ಕರಿತೀವಿ ಅಂದ್ರ ರಿಪೋ ದರ ಅಂತೇಳಿ ಕರಿತೀವಿ. ಸೊ ಹಂಗಾಗಿ ನಮಗೆ ಬ್ಯಾಂಕ್ ದರ 2 ಅಂಕ ಕೇಳಬಹುದು, ರಿವರ್ಸ್ ರಿಪೋ ದರ ಕೇಳಬಹುದು, ನೆಕ್ಸ್ಟ್ ಬೇಸ್ ರೇಟ್ ಕೇಳಬಹುದು, next CRR cash reserve ratio, cash reserve ratio ಇದನ್ನು ಕೇಳಬಹುದು. Next SLR statutory liquidity ratio ಇದನ್ನಾದರೂ ಕೇಳಬಹುದು. ಸೊ ಹಂಗಾಗಿ ನಾನು ನಿಮಗೊಂದು ಶಾರ್ಟ್ ಕಟ್ ಹೇಳ್ಬಿಡ್ತೀನಿ ನೋಡ್ರಿ. ನಾನು RBI, ನೀವು ವಾಣಿಜ್ಯ ಬ್ಯಾಂಕ್ಗಳು. ನಾನು ನಿಮಗೆ ಸಾಲ ಕೊಡ್ತೀನಿ, ನೀವೇನು ಕೊಡ್ಬೇಕು ನನಗೆ? ಬಡ್ಡಿ ಕೊಡ್ತೀನಿ. ಆ ಸಾಲದಲ್ಲಿ ಎರಡು ಪ್ರಕಾರದ ಸಾಹುಕಾರ. ನಾನು ಅಲ್ಪಾವಧಿ ಸಾಲ ಕೊಟ್ಟನಪ್ಪ ಅಂದ್ರೆ ನೀನು ನನ್ನ ಬಡ್ಡಿ ಕೊಟ್ಟೆ ತಿಳ್ಕೊ, ನಾ RBI, ನೀನು ವಾಣಿಜ್ಯ ಬ್ಯಾಂಕ್. ನಾನು ಅಲ್ಪಾವಧಿ ಸಾಲ ಕೊಟ್ಟಾಗ ನಾನು ನಿಮಗೆ ಅಲ್ಪಾವಧಿ ಸಾಲ ಕೊಡ್ತೀನಿ, ನೀ ಬಡ್ಡಿ ಕೊಡ್ತೀಯ, ಹೌದು. ಆ ಬಡ್ಡಿಗೆ ಏನಂತೇಳಿ ಕರಿತೀವಿ ಅಂದ್ರ ರಿಪೋ ದರ ಅಂತೇಳಿ ಕರಿತೀವಿ. ಸೊ ನಾನು ದೀರ್ಘಾವಧಿ ಸಾಲ ಕೊಟ್ಟೆ ಅಂದ್ರ ಬ್ಯಾಂಕ್ ದರ ಅಂತೇಳಿ ಕರಿತೀವಿ. ಹೊಳ್ಳಿ ನೀ ಯಾರು? ವಾಣಿಜ್ಯ ಬ್ಯಾಂಕ್, ನೀನೇ ನನಗೆ ಸಾಲ ಕೊಟ್ಟನೆ ಅಂದ್ರೆ ನಾನು ನಿನ್ನ ಬಡ್ಡಿ ಕೊಡ್ಬೇಕಾಗ್ತದ, ಅದಕ್ಕೆ ರಿವರ್ಸ್ ರಿಪೋ ದರ ಅಂತೇಳಿ ಕರಿತೀವಿ. ಇಲ್ಲಿ ತಿಳಿದ್ರೆ ಪಾಡಾಯ್ತು. ಇಲ್ಲಿ ಕಪ್ಪ ಅಂದ್ರೆ ಅದೇ ಆಗ್ಲೇ ಹೇಳ್ದಂಗೆ ನೀನು ವಿಡಿಯೋನೇ ನೋಡಬೇಕು. ಸೊ ಸಿಂಪಲ್, ರಿಪೋ ದರ ಅಂದ್ರೆ ಬ್ಯಾಂಕಿಗೆ ಅಲ್ಪಾವಧಿಯಲ್ಲಿ ಕೊಡುವಂತ ಬಡ್ಡಿ ದರ, ಬ್ಯಾಂಕ್ ದರ ಅಂದ್ರೆ ದೀರ್ಘಾವಧಿಯಲ್ಲಿ ಕೊಡೋದು, ರಿವರ್ಸ್ ರಿಪೋ ಅಂದ್ರೆ ರಿಪೋಕ್ ಅಪೋಸಿಟ್ ಆಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಹಣದ ಪೂರೈಕೆಯನ್ನು ಪ್ರಭಾವಿಸುವ RBIನ ಪ್ರಮುಖ ಸಾಧನಗಳು ಯಾವುವು ಅಂತೇಳಿ ಅಂದಾಗ ಮುಕ್ತ ಮಾರುಕಟ್ಟೆಯ ಕಾರ್ಯಾಚರಣೆ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್, ಸಮಗ್ರ ಹಣಕಾಸಿನ ಸಂಪನ್ಮೂಲವನ್ನು ಹೀಗೆಂದು ಕರೆಯುತ್ತಾರೆ. M3 ಎಂದು ಏನ ಕರೀತಾರೆ ಅಂದ್ರೆ ಸಮಗ್ರ ಹಣಕಾಸಿನ ಸಂಪನ್ಮೂಲವನ್ನು ಕರೀತಾರ. ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳಬಹುದು, ಏನು ಅಂತೇಳಿ ಅಂದಾಗ ಹಣದ ಪೂರೈಕೆಯ ಸಾಧನಗಳನ್ನು ವಿವರಿಸಿ ಅಂತೇಳಿ ಅಂದಾಗ ಇದೆ M1 money supply 1, M2 money supply 2, M3 money supply 3, M4 money supply 4 ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, 2016ರಲ್ಲಿ ಅನಾಣ್ಯೀಕರಣವು ಈ ಕೆಳಗಿನ ಕರೆನ್ಸಿ ಮುಖಬೆಲೆಗಳನ್ನು ಒಳಗೊಂಡಿದೆ. ಅನಾಣ್ಯೀಕರಣ ಅಂದ್ರೆ ಚಲಾವಣೆಯಲ್ಲಿರುವಂತಹ ನೋಟುಗಳನ್ನು ಸ್ವಾಹಾಗೊಳಿಸುವುದಕ್ಕೆ, ಸ್ವಾಹ ಅಂತ ಬರ್ದ್ರಿ, ಮತ್ತೆ ಚಲಾವಣೆಯಲ್ಲಿರುವಂತಹ ನೋಟುಗಳನ್ನ ಬ್ಯಾನ್ ಮಾಡಿಬಿಡ್ತಾರ, ಅದನ್ನ ಅನಾಣ್ಯೀಕರಣ ಅಂತೇಳಿ ಕರಿತೀವಿ. 2016ರಲ್ಲಿ ಯಾವ್ಯಾವ ಅನಾಣ್ಯೀಕರಣ ಅದು ಅಂದ್ರ 500 ಮತ್ತು 1000 ನೋಟುಗಳೇನಾದವು ಅಂದ್ರ ಅನಾಣ್ಯೀಕರಣ ಅದು. ಅನಾಣ್ಯೀಕರಣದ ಮೇಲೆ ಒಂದು ಪ್ರಶ್ನೆ ಬರ್ತದ, POQ ಅಂತೇಳಿ ಒಂದು ಪ್ರಶ್ನೆ ಬರ್ತದ, ಅದ್ರ ಬಗ್ಗೆ ಒಂದು ಸ್ವಲ್ಪ ನೀವು ನೋಡ್ಕೊಡ್ರಿ. ಬಿಟ್ಟ ಸ್ಥಳದ ಬಗ್ಗೆ ನಾವೇನ್ ಮಾಡೋಣ ಅಂದ್ರ ಡಿಸ್ಕಷನ್ ಮಾಡೋಣ. ಹಣದ ಬಳಕೆ ಇಲ್ಲದೆ ನಡೆಯುವ ಆರ್ಥಿಕ ವಿನಿಮಯಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ನೋಡ್ರಿ, ಹಣದ ಬಳಕೆ ಇಲ್ಲದೆ ಮಾಡುವಂತ ಆರ್ಥಿಕ ವಿನಿಮಯಗಳನ್ನ ಏನಂತೇಳಿ ಕರಿತೀವಿ ಅಂದ್ರ ಸಾಟಿ ಪದ್ಧತಿ ಅಂತೇಳಿ ಕರಿತೀವಿ. ನೋಡ್ರಿ, ಸಾಟಿ ಪದ್ಧತಿ. ಸಾಟಿ ಪದ್ಧತಿ ಎಂದರೆ ಒಂದು ವಸ್ತುವನ್ನು ಕೊಟ್ಟು ಇನ್ನೊಂದು ವಸ್ತುವನ್ನ ಪಡೆದುಕೊಳ್ಳುವುದಕ್ಕೆ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಸಾಟಿ ಪದ್ಧತಿ ಅಂತೇಳಿ ಕರಿತೀವಿ. ನಾನು ನಿನಗೆ ಈ ಪೆನ್ನನ್ನ ಕೊಟ್ಟು ನಾನೇನ್ ಮಾಡ್ತೀನಿ ಅಂದ್ರ ನಿನ್ನ ಕಡೆಯಿಂದ ಪೆನ್ಸಿಲ್ ಅನ್ನ ತೆಗೆದುಕೊಳ್ಳುತ್ತೀನಿ. ಇದು ಏನಪ್ಪಾ ಅಂದ್ರ ಸಾಟಿ ಪದ್ಧತಿ. ನಾನು ನಿಮಗ ಕ್ಲಾಸ್ಗಳನ್ನ ಕೊಟ್ಟು ನಿಮ್ಮ ಕಡೆಯಿಂದ ಉತ್ತಮವಾದಂತ ಒಂದು ಏನಪ್ಪಾ ಅಂದ್ರೆ ಕಮೆಂಟ್ಸ್ ಗಳನ್ನ ತಗೋತೀನಿ. ಸಾಟಿ ಪದ್ಧತಿ ಬರ್ದಿರುವಂತ ಸಾಟಿ ಪದ್ಧತಿ ಅಂದ್ರ ಒಂದು ವಸ್ತುವನ್ನು ಕೊಟ್ಟು ಇನ್ನೊಂದು ವಸ್ತುವನ್ನ ಪಡೆದುಕೊಳ್ಳುವುದಕ್ಕೆ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಸಾಟಿ ಪದ್ಧತಿ ಅಂತ ಹೇಳಿ ಕರಿತೀವಿ. ಹಣದ ಪರಿಚಯಕ್ಕಿಂತ ಮೊದಲು ನಾವು ಯಾವುದರಲ್ಲಿ ವ್ಯವಹಾರ ಮಾಡ್ತಿದೀವಿ ಅಂದ್ರ ಸಾಟಿ ಪದ್ಧತಿಯಲ್ಲಿ ವ್ಯವಹಾರ ಮಾಡ್ತೀವಿ. ಈ ಸಾಟಿ ಪದ್ಧತಿ ಅಂತ ಹೇಳಿದಾಗ ನಿಮ್ಗೊಂದು ಕತೆ ಬರ್ತದೆ ಇಲ್ಲಿ. ಏನು ಅಂತ ಹೇಳಿದಾಗ ಚೀನಿವಾರ್ ಲಾಲನ ಕತೆ ಬರ್ತದ. ಆ ಚೀನಿವಾರ್ ಲಾಲನ ಕಥೆಯ ಬಗ್ಗೆ ನಿಮ್ಗೊಂದು ಸ್ವಲ್ಪ ನಾಲೆಜ್ ಅಂದ್ರೆ ಬಹಳ ಚಲೋ ಆಗ್ತದೆ ಎಕ್ಸಾಮಿನೇಷನ್ ದೃಷ್ಟಿಯಿಂದ ಅಂತೇಳಿ ನಾವು ನೋಡ್ತೀವಿ. ಭಾರತ ಕರೆನ್ಸಿ ನೋಟುಗಳನ್ನು ಚಲಾವಣೆಗೆ ತರುವಂತಹ ಏಕಮಾತ್ರ ಸಂಸ್ಥೆ ಯಾವುದು ಅಂತ ಹೇಳಿದಾಗ ಭಾರತೀಯ ಕೇಂದ್ರ ಬ್ಯಾಂಕ್. ಇದನ್ನ ನಾವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಕರಿತೀವಿ. ಏನಂತೇಳಿ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಕರಿತೀವಿ. ಎಲ್ಲೆಲ್ಲಿ ಪ್ರಿಂಟ್ ಮಾಡ್ತದ? ನಿಮ್ ಸಿಲೆಬಸ್ ಹಂಗಿಲ್ಲ, ಸುಮ್ಮನೆ ಹೇಳ್ಬಿಡ್ತೀನಿ, ಹೌದಾ? ನಾಸಿಕ್, ದೇವಾಸ್, ಮೈಸೂರು ಮತ್ತು ಸಾಲ್ಬನಿಗ ಅನ್ನುವಂತಹ 4 ಸ್ಥಳಗಳಲ್ಲಿ ಏನ್ ಮಾಡ್ತದಂದ್ರ ನೋಟುಗಳನ್ನ RBI print ಮಾಡ್ತದ. ನಿಮ್ಮ ಸಿಲೆಬಸ್ಗಿಲ್ಲ. ನೋಟುಗಳನ್ನ ಯಾರು ತರ್ತಾರ? RBI ತರ್ತದ. 4 ಸ್ಥಳದಲ್ಲಿ, ನಾಸಿಕ್, ದೇವಾಸ್, ಮೈಸೂರು ಮತ್ತು ಸಾಲ್ಬನಿ ಅನ್ನುವಂತಲ್ಲಿ 4 ಸ್ಥಳಗಳಲ್ಲಿ ಏನ್ ಮಾಡ್ತದಂದ್ರ ಪ್ರಿಂಟ್ಗಳನ್ನ ಮಾಡ್ತದ. ಅದರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ ಆಲ್ರೆಡಿ. ಭಾರತದಲ್ಲಿ ನಾಣ್ಯಗಳನ್ನು ಡ್ಯಾಶ್ ಚಲಾವಣೆಗೆ ತರುತ್ತದೆ ಅಂತ ಹೇಳಿದಾಗ ಭಾರತ ಸರ್ಕಾರ. ಅಲ್ರಿ, ನೋಟುಗಳನ್ನ RBI print ಮಾಡ್ತದ. ನಾಣ್ಯಗಳನ್ನ ಯಾಕಿದು ಅಂತ ಹೇಳಿದಾಗ ಸಂವಿಧಾನದಲ್ಲಿ ನೋಟನ್ನ ಸರ್ಕಾರವೇ ಮುದ್ರಣ ಮಾಡ್ಬೇಕಂತ ಹೇಳದ. ಹಂಗಾಗಿ ಆ ಉದ್ದೇಶದಿಂದ ನಾಣ್ಯಗಳನ್ನ ಏನ್ ಮಾಡ್ತಂದ್ರೆ ಭಾರತ ಸರ್ಕಾರ ಮುದ್ರಿಸುವಂತಹ ಕೆಲಸ ಮಾಡ್ತದ. ಸಮ್ ಟೈಮ್ RBI ಕೂಡ ಮಾಡ್ತದ. ನೀವು ಆಪ್ಷನ್ ಮೇಲೆ ಹೋಗ್ಬೇಕು, ಹೌದಾ? ಹಂಗಾಗಿ ಇಲ್ಲಿ ಭಾರತ ಸರ್ಕಾರ ಆಗ್ತದ. 1 ರೂಪಾಯಿ ನಾಣ್ಯವನ್ನ ಮಾತ್ರ ಭಾರತ ಸರ್ಕಾರ ಮಾಡ್ತದ. If option ದಲ್ಲಿ ಭಾರತ ಸರ್ಕಾರ ಇದ್ರೆ ನೀವು ಆಪ್ಷನ್ ಪ್ರಕಾರನೇ ಹೋಗ್ಬೇಕು. ಹಣವನ್ನು ಇಟ್ಟುಕೊಳ್ಳುವ ಮುಖ್ಯ ಉದ್ದೇಶ ಎಂದರೆ ಡ್ಯಾಶ್ ಅನ್ನು ನಿಭಾಯಿಸುವುದು, ಮದುವೆ ಮಾಡೋದನ್ನು ಅಲ್ಲ. ಹಣವನ್ನು ಇಟ್ಟುಕೊಳ್ಳುವಂತ ಮುಖ್ಯ ಉದ್ದೇಶ ಏನಂತೇಳಿ ಅಂದಾಗ ವ್ಯವಹಾರಗಳನ್ನ ಮಾಡುವ ಉದ್ದೇಶದಿಂದ ನಾವೇನ್ ಮಾಡ್ತೀವಿ ಅಂದ್ರೆ ನಾವು ಹಣವನ್ನ ಬಿಟ್ಟುಕೊಳ್ಳುತ್ತೀವಿ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಆಧುನಿಕ ಆರ್ಥಿಕತೆಯಲ್ಲಿ ಹಣವು ನಗದು ಮತ್ತು ಡ್ಯಾಶ್ಗಳನ್ನು ಒಳಗೊಂಡಿದೆ ಅಂತೇಳಿ ಅಂದಾಗ ಬ್ಯಾಂಕು ಠೇವಣಿಗಳು. ಬ್ಯಾಂಕು ಠೇವಣಿಗಳಲ್ಲಿ 4 ಪ್ರಕಾರಗಳು: ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಖಾತೆ, ಅವಧಿ ಖಾತೆ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ M1 ಮತ್ತು M2 ಹಣಗಳನ್ನ ಏನೆಂದು ಕರೆಯುತ್ತೇವೆ? ಸಂಕುಚಿತ ಹಣ, ಸಂಕುಚಿತ ಹಣ ಅಂತೇಳಿ ಕರಿತೀವಿ. ಹಂಗಂದ್ರೆ ವಿಶಾಲ ಹಣ ಯಾವ್ದ್ರಿ ಸರ್ ಅಂತೇಳಿ ಅಂದಾಗ ಉಳಿದಿವೆ ಎರಡು ಸೌಕರ್ಯಗಳನ್ನ ಹೇಳಿ ನಾನು ನಿಮ್ಗೆ, M1, M2, M3, M4. ಹಂಗಾಗಿ M1 ಮತ್ತು M2 ಸಂಕುಚಿತ ಹಣಗಳಾದರೆ M3 ಮತ್ತು M4 ಏನಾಗ್ತಾವಂದ್ರ ವಿಶಾಲ ಹಣ ಆಗ್ತಾವ ಅಂತೇಳಿ ನಾವು ನೋಡ್ತೀವಿ. ಮುಂದೆ ಸ್ವಲ್ಪ ನಾವು ಹೊಂದಿಸಿ ಬರೀರಿ ಡಿಸ್ಕಷನ್ ಮಾಡೋಣ್ರಿ, ನೋಡ್ಕೊಳ್ರಿ. ಹೊಂದಿಸಿ ಬರೆಯಿರಿ ಆಗ್ಲೇ ನಿಮ್ಗೆ ಹೇಳಿದೆ SLR. SLR ಅಂದ್ರ ಶಾಸನಬದ್ಧ ಇಲ್ಲ, ಶಾಸನಬದ್ಧ ದ್ರವ್ಯತಾ ಅನುಪಾತ, ಸ್ಟ್ಯಾಟ್ಯೂಟರಿ ಲಿಕ್ವಿಡಿಟಿ ರೇಷೋ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಎರಡನೇದು ಹೊಣೆಗಾರಿಕೆಗಳು. ಹೊಣೆಗಾರಿಕೆಗಳು ಏನು ಅಂತೇಳಿ ಅಂದಾಗ ಹೊಣೆಗಾರಿಕೆಗಳು ಇಲ್ಲಿ ಏನಾಗ್ತವ? ಈ ಪ್ರಶ್ನೆ ಪ್ರಕಾರ ನಮಗೇನಾಗ್ತದ? ಠೇವಣಿಗಳಾಗ್ತವ ಅಂತೇಳಿ ನಾವು ನೋಡ್ತೀವಿ. ಗುಣಾತ್ಮಕ ಸಾಧನ ಅಂತೇಳಿ ಅಂದಾಗ, ಗುಣಾತ್ಮಕ ಸಾಧನ ಅಂತೇಳಿ ಅಂದಾಗ ನಮಗೇನಾಗ್ತದ? ಸೀಮಾಂತ ಅಗತ್ಯತೆ ಅಂತೇಳಿ ಬರ್ತದೆ ನೋಡ್ರಿ. ಸೀಮಾಂತ ಅಗತ್ಯತೆ ಆಗ್ಲೇ ಹೇಳಿದೆ ನೋಡ್ರಿ ನಿಮ್ಗೆ. M3 ಮತ್ತು M4 ಸಕರ, M3 ಮತ್ತು M4 ಎಂತ ಹಣ ಅಂತ ಹೇಳಿದೆ ನಾನು? ವಿಶಾಲ ಹಣ ಅಂತೇಳಿ ಹೇಳಿದೆ. ಹಂಗಾಗಿ ಸಿ ಏನಾಗ್ತದ ಅಂದ್ರ ವಿಶಾಲ ಹಣ ಆಗ್ತದ. M1 ಮತ್ತು M2, M1 ಮತ್ತು M2 ಎಂತ ಹಣ ಅಂತೇಳಿ ಅಂದಾಗ ಸಂಕುಚಿತ ಹಣ.
M3 ಮತ್ತು M4 ಏನು ಅಂತ ಹೇಳಿದಾಗ ವಿಶಾಲ ಹಣ ಅಂತೇಳಿ ನಾವು ನೋಡ್ತೀವಿ. ಮರು ಖರೀದಿ ಒಪ್ಪಂದ ರೆಫೋ ಅಂತೇಳಿ ಆಗ್ತದ. ಮರು ಖರೀದಿ ಒಪ್ಪಂದ ರಿಫೋಗ್ ಏನಾಗಿರ್ತದ ಅಂದ್ರೆ ಸಂಬಂಧಪಟ್ಟಿರ್ತದ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ನಮ್ಗೆ ಆಗ್ಲೇ ನಾನು ಹೇಳ್ದಂಗೆ ನಿಮ್ಗೆ ಅನಾಣ್ಯೀಕರಣದ ಮೇಲೆ ನಿಮ್ಗೆ ಪ್ರಶ್ನೆ ಬರ್ತದ ಅಂತ ಹೇಳಿ ಹೇಳಿದ್ದೆ. ನೀವು ಅನಾಣ್ಯೀಕರಣದ ಬಗ್ಗೆ ಸ್ವಲ್ಪ ನೀವೇನು ಮಾಡ್ಬೇಕಂದ್ರೆ ಸ್ಟಡಿ ಮಾಡಿದ್ರೆ ನಿಮ್ಗೆ ಈಸಿ ಆಗ್ತದೆ. ಇಲ್ಲಿ ಜಾಸ್ತಿ ಎರಡು ಅಂಕದ ಪ್ರಶ್ನೆಗಳು ಯಾವ್ದು ಕೇಳ್ತಾರ ಅಂದ್ರೆ ಶಾಸನಬದ್ಧ ದ್ರವ್ಯತೆ ಅನುಪಾತ, ನಗದು ಮೀಸಲು ಅನುಪಾತ ಇದೇನದಲ್ಲ, ಇದ್ರ ಮೇಲೆ ನಾನು ಏನು ಮಾಡಿದ್ದೀನಿ ಅಂದ್ರೆ ನಿಮ್ಗೊಂದು ವಿಡಿಯೋ ಮಾಡಿದ್ದೀನಿ. ಸೊ ನೀವು ಜಸ್ಟ್ ಎಲ್ಲಾನು ನೋಡ್ರಿ, ಯಾಕಂದ್ರೆ ಅದೇ ಬರ್ತದೆ ಇದೇ ಬರ್ತದೆ ಅಂತ ಹೇಳಕ್ಕಾಗೋದಿಲ್ಲ. ಎಲ್ಲ ವಿಡಿಯೋಗಳನ್ನ ನೀವು ನೋಡ್ಬೇಕು, ಯಾಕಂದ್ರೆ ಇಷ್ಟು ಡಿಟೇಲ್ ಆಗಿ ಫ್ರೀಯಾಗಿ ಹೇಳಿದಂಥ ಕೋರ್ಸ್ ನಿಮಗೆ ಇಲ್ಲಿ ಸಿಗುವುದಿಲ್ಲ. ಹಾಗಾಗಿ ನೀವು ಪ್ಲೇ ಲಿಸ್ಟ್ನಲ್ಲಿ ಎಲ್ಲ ವಿಷಯವನ್ನ ನೋಡ್ರಿ ಅಂತ ಹೇಳಿ ಹೇಳ್ತಾ, ಸೊ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಏನು ಮಾಡ್ತಿದ್ದೀನಿ ಅಂದ್ರೆ ಮುಗಿಸ್ತಿದ್ದೀನಿ. ಸೊ ನಿಮಗೇನಾದರೂ ಡೌಟ್ಸ್ಗಳಿದ್ದರೆ ನೀವು ಕಮೆಂಟ್ ಬಾಕ್ಸ್ ಮೂಲಕ ಕೇಳಬಹುದು. ನಾನು ಮುಂದಿನ ಅಧ್ಯಾಯಕ್ಕೆ ನಾನು ಏನು ಮಾಡ್ತೇನೆ ಅಂದ್ರೆ ಆದಷ್ಟು ಬೇಗ ಹೋಗ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.